ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪ್ರಥಮ ಸ್ಕಂದದಲ್ಲಿ ಯುಧಿಷ್ಠಿರಾದಿಗಳು ಭೀಷ್ಮರ ಬಳಿಗೆ ಹೋದುದು, ಶ್ರೀಕೃಷ್ಣ ಸ್ತುತಿಪೂರ್ವಕವಾಗಿ ಭೀಷ್ಮರ ನಿರ್ಯಾಣ ಎಂಬ 9ನೇ ಅಧ್ಯಾಯಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಇತಿ ಭೀತಃ ಪ್ರಜಾದ್ರೋಹಾತ್ ಸರ್ವಧರ್ಮ ವಿವಿತ್ಸಯ ತಥೋ ವಿನಶನಂ ಪ್ರಾಗಾದ್ ಯತ್ರ ದೈವ ವ್ರತೋಪತತ್. ಹೀಗೆ ತನ್ನಿಂದ ಪ್ರಜಾದ್ರೋಹವಾಯಿತೆಂದು ಹೆದರಿದ ಧರ್ಮರಾಜನು ಧರ್ಮರಹಸ್ಯವನ್ನು ತಿಳಿದುಕೊಳ್ಳುವ ಇಚ್ಛೆಯಿಂದ ಭೀಷ್ಮ ಪಿತಾಮಹರು ಶರಶಯ್ಯೆಯಲ್ಲಿ ಪವಡಿಸಿದ್ದ ಕುರುಕ್ಷೇತ್ರಕ್ಕೆ ಹೋದನು. ಆ ಸಮಯದಲ್ಲಿ ಅವನ ಒಡಹುಟ್ಟಿದವರೆಲ್ಲರೂ ಒಳ್ಳೆಯ ಅಶ್ವಗಳಿಂದ ಹೂಡಲ್ಪಟ್ಟ ಸುವರ್ಣಾಲಂಕೃತವಾದ ರಥಗಳಲ್ಲಿ ಕುಳಿತು ಅವನನ್ನು ಹಿಂಬಾಲಿಸಿದರು. ವೇದವ್ಯಾಸರು, ಧೌಮ್ಯರೇ ಮುಂತಾದ ಮಹರ್ಷಿಗಳು, ಬ್ರಾಹ್ಮಣರು ಅವರ ಜೊತೆಯಲ್ಲಿ ಹೋದರು. ಮಹರ್ಷಿ ಶೌನಕರೇ ಅರ್ಜುನನೊಡನೆ ರಥವನ್ನೇರಿ ಶ್ರೀಕೃಷ್ಣ ಪರಮಾತ್ಮನು ದಯಮಾಡಿಸಿದನು. ಅವರೆಲ್ಲರಿಂದೊಡಗೂಡಿದ ಯುಧಿಷ್ಠಿರ ಮಹಾರಾಜನು ಯಕ್ಷ ಮಂಡಲಿಯಿಂದ ಸುತ್ತುವರಿಯಲ್ಪಟ್ಟಿದ್ದ ಕುಬೇರನಂತೆಯೇ ಕಂಗೊಳಿಸುತ್ತಿದ್ದನು. ಸ್ವರ್ಗದಿಂದ ಜಾರಿ ಬಂದ ದೇವತೆಯಂತೆ ಭೂಮಿಯಲ್ಲಿ ಬಿದ್ದು ಪವಡಿಸಿದ್ದ ದೇವವ್ರತರಾದ ಭೀಷ್ಮರನ್ನು ಕಂಡು ಪರಿವಾರ ಸಹಿತರಾದ ಪಾಂಡವರು ಶ್ರೀಕೃಷ್ಣ ಪರಮಾತ್ಮನಿಂದೊಡಗೂಡಿ ಅವರಿಗೆ ನಮಸ್ಕಾರ ಮಾಡಿದರು. ಆ ಭರತಕುಲ ತಿಲಕರನ್ನು ಸಂದರ್ಶಿಸಲು ಸಮಸ್ತ ಬ್ರಹ್ಮರ್ಷಿಗಳು, ದೇವರ್ಷಿಗಳು ಮತ್ತು ರಾಜರ್ಷಿಗಳು ಆಗ ಅಲ್ಲಿಗೆ ಬಂದಿದ್ದರು. ಪರ್ವತರು, ನಾರದರು, ಧೌಮ್ಯರು, ಭಗವಾನ್ ವೇದವ್ಯಾಸರು, ಬೃಹದಶ್ವರು, ಭರದ್ವಾಜರು, ಶಿಷ್ಯ ಸಹಿತರಾದ ಪರಶುರಾಮರು, ವಸಿಷ್ಠರು, ಇಂದ್ರ ಪ್ರಮದರು, ತ್ರಿತರು, ಗೃತ್ಸಮದರು, ಅಸಿತರು, ಕಕ್ಷಿವಂತರು, ಗೌತಮರು, ಅತ್ರಿ ಮಹರ್ಷಿಗಳು, ವಿಶ್ವಾಮಿತ್ರರು, ಸುದರ್ಶನರು, ಬ್ರಹ್ಮರಥರಾದ ಶುಕ್ರ ಮಹಾಮುನಿಗಳು, ಕಶ್ಯಪರು ಮತ್ತು ಅಂಗೀರಸರು ಇವರೇ ಮೊದಲಾದ ಶುದ್ಧಾತ್ಮರಾದ ಮಹರ್ಷಿಗಳು ಶಿಷ್ಯ ಸಮೇತರಾಗಿ ದಯಮಾಡಿಸಿದರು. ದೇಶ ಕಾಲಗಳ ವಿಶೇಷವೇನೆಂಬುದನ್ನು ತಿಳಿದಿದ್ದ ಧರ್ಮಜ್ಞರಾದ ವಸುದೇವತೆಯ ಅವತಾರವಾಗಿದ್ದ ಭೀಷ್ಮರು ಅಲ್ಲಿ ನೆರೆದಿದ್ದ ಮಹಾಭಾಗ್ಯಶಾಲಿಗಳಾದ ಮುನಿಶ್ರೇಷ್ಠರೆಲ್ಲರನ್ನೂ ಸ್ವಾಗತಿಸಿ ಪೂಜಿಸಿದರು. ಹಾಗೆಯೇ ಶ್ರೀಕೃಷ್ಣನ ಪ್ರಭಾವವನ್ನು ಅರಿತಿದ್ದ ಆ ಮಹಾತ್ಮರು ಅಲ್ಲಿಯೇ ಕುಳಿತಿದ್ದ ಮಾಯಾ ಮಾನುಷ ರೂಪಧಾರಿಯಾಗಿದ್ದ ಹೃದಯಾಂತರ್ಯಾಮಿಯಾದ ಜಗದೀಶ್ವರನಾದ ಶ್ರೀಕೃಷ್ಣನನ್ನು ಒಳಗೂ ಹೊರಗೂ ಪೂಜಿಸಿದರು. ಅತಿ ವಿನಯದಿಂದಲೂ ಪ್ರೇಮದಿಂದಲೂ ತುಂಬಿದವರಾಗಿ ಹತ್ತಿರದಲ್ಲಿ ಕುಳಿತಿದ್ದ ಪಾಂಡವರನ್ನು ಕಂಡು ಭೀಷ್ಮ ಪಿತಾಮಹರ ಕಣ್ಣುಗಳು ಪ್ರೇಮ ಗಂಬನೆಗಳಿಂದ ತುಂಬಿ ಮಸುಕಾದವು. ಇಂತಹ ದೃಷ್ಟಿಯಿಂದ ಪಾಂಡವರನ್ನು ನೋಡುತ್ತಾ ಹೀಗೆಂದರು: ಓ ಧರ್ಮಪುತ್ರರೇ, ಎಂತಹ ಕಷ್ಟ ಅನ್ಯಾಯ ಒದಗಿತು ನಿಮಗೆ. ಬ್ರಾಹ್ಮಣರನ್ನು, ಧರ್ಮವನ್ನು, ಶ್ರೀಕೃಷ್ಣ ಪರಮಾತ್ಮನನ್ನು ಆಶ್ರಯಿಸಿದ್ದರು ನೀವು ಇಂತಹ ಕಷ್ಟಗಳನ್ನು ಅನುಭವಿಸಬೇಕಾಯಿತಲ್ಲ. ನೀವು ಇಂತಹ ಕಷ್ಟಕಾರ್ಪಣ್ಯಗಳ ಬದುಕಿಗೆ ತಕ್ಕವರಲ್ಲ.
ಅತಿರಥನಾದ ಪಾಂಡವು ಅಕಾಲದಲ್ಲಿ ಸ್ವರ್ಗಸ್ಥನಾದಾಗ ನಿಮಗಿನ್ನೂ ಎಳೆಯ ವಯಸ್ಸು. ಆಗ ನಮ್ಮ ಸೊಸೆಯಾದ ಕುಂತಿಯು ನಿಮಗೋಸ್ಕರ ಎಷ್ಟು ಕಷ್ಟಪಡಬೇಕಾಯಿತು. ನೀವು ಸಹ ಎಷ್ಟೊಂದು ಕಷ್ಟಗಳನ್ನು ಅನುಭವಿಸಬೇಕಾಯಿತು. ಮೋಡಗಳು ವಾಯುವಿಗೆ ವಶವಾಗಿರುವಂತೆ ಲೋಕಪಾಲರಿಂದ ಸಹಿತವಾದ ಇಡೀ ಜಗತ್ತೇ ಕಾಲಕ್ಕೆ ಅಧೀನವಾಗಿದೆ. ಆದ್ದರಿಂದ ನಿಮಗೆ ಜೀವನದಲ್ಲಿ ಒದಗಿದ ಆ ಅಪ್ರಿಯ ಘಟನೆಗಳಿಗೂ ಕಾಲವೇ ಕಾರಣವೆಂದು ನಾನು ತಿಳಿಯುತ್ತೇನೆ. ಹಾಗಲ್ಲದಿದ್ದರೆ ಧರ್ಮಪುತ್ರನೇ ಆದ ಯುಧಿಷ್ಠಿರನು ರಾಜನಾಗಿ, ಗದಾಪಾಣಿಯಾದ ಭೀಮಸೇನನು ಮತ್ತು ಧನುರ್ಧಾರಿಯಾದ ಅರ್ಜುನನು ರಕ್ಷಕರಾಗಿ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮನೇ ಗೆಳೆಯನಾಗಿರುವ ಜಾಗದಲ್ಲೂ ವಿಪತ್ತು ಒದಗುವುದುಂಟೆ? ಕಾಲರೂಪಿಯಾದ ಈ ಶ್ರೀಕೃಷ್ಣನು ಯಾವಾಗ ಏನನ್ನು ಮಾಡಲು ಬಯಸುತ್ತಾನೆ ಎಂಬುದನ್ನು ಯಾರೂ ಅರಿಯರು. ಅದನ್ನು ಅರಿಯಲು ಬಯಸಿ ದೊಡ್ಡ ದೊಡ್ಡ ಜ್ಞಾನಿಗಳು ಆ ವಿಷಯದಲ್ಲಿ ಮೋಹಗೊಂಡು ಆಶ್ಚರ್ಯಚಕಿತರಾಗುತ್ತಾರೆ. ಓ ಭರತ ಶ್ರೇಷ್ಠನೇ, ಆದ್ದರಿಂದ ಎಲ್ಲ ಘಟನೆಗಳು ಭಗವಂತನ ಇಚ್ಛೆಗೆ ಅಧೀನವಾಗಿಯೇ ನಡೆಯುತ್ತವೆ ಎಂಬುದನ್ನು ಮನಗಂಡು ಅದಕ್ಕೆ ಅನುಗುಣವಾಗಿ ನಡೆಯುತ್ತಾ ಅನಾಥರಾಗಿರುವ ಪ್ರಜೆಗಳನ್ನು ಪಾಲಿಸು. ನೀನೇ ಇದಕ್ಕೆ ಸಮರ್ಥನು. ಈ ಶ್ರೀಕೃಷ್ಣ ಪರಮಾತ್ಮನಾದರೋ ಸಾಕ್ಷಾತ್ ಭಗವಂತನು, ಎಲ್ಲಕ್ಕೂ ಆದಿಯಾಗಿರುವ ಪರಮ ಪುರುಷನಾದ ನಾರಾಯಣನು ಮಾಯೆಯಿಂದ ತನ್ನ ನಿಜ ಸ್ವರೂಪವನ್ನು ಮರೆಸಿಕೊಂಡು ಲೋಕವನ್ನು ಮೋಹಗೊಳಿಸುತ್ತಾ ಯಾದವರಲ್ಲಿ ತಾನೂ ಒಬ್ಬನೆಂದು ಜನರು ತಿಳಿಯುವಂತೆ ಅವರ ಮಧ್ಯದಲ್ಲಿ ಓಡಾಡುತ್ತಿದ್ದಾನೆ. ಇವನ ಪ್ರಭಾವವು ಅತ್ಯಂತ ಗಹನವಾದುದು, ರಹಸ್ಯಪೂರ್ಣವಾದುದು. ಅದನ್ನು ಭಗವಂತನಾದ ಶಿವ, ದೇವರ್ಷಿ ನಾರದರು ಮತ್ತು ಸಾಕ್ಷಾತ್ ಭಗವಂತನಾದ ಕಪಿಲ ಮಹರ್ಷಿ ಇವರುಗಳು ಮಾತ್ರವೇ ಬಲ್ಲರು. ನೀನು ಯಾರನ್ನು ನಿನ್ನ ಸೋದರ ಮಾವನ ಮಗ, ಪ್ರಿಯ ಮಿತ್ರ, ಶ್ರೇಷ್ಠತಮನಾದ ಗೆಳೆಯ ಮುಂತಾಗಿ ತಿಳಿದುಕೊಂಡಿರುವೆಯೋ ಮತ್ತು ಪ್ರೇಮ ವಶದಿಂದ ನಿನ್ನ ಮಂತ್ರಿಯನ್ನಾಗಿಯೋ ದೂತನನ್ನಾಗಿಯೋ ಸಾರಥಿಯನ್ನಾಗಿಯೋ ಮಾಡಿಕೊಳ್ಳುವುದಕ್ಕೂ ಸಂಕೋಚ ಪಡಲಿಲ್ಲವೋ, ಆತನು ಸಾಕ್ಷಾತ್ ಪರಮಾತ್ಮನಪ್ಪ. ಆತನು ಸರ್ವಾತ್ಮನು, ಸರ್ವದರ್ಶಿಯು, ಸಮದರ್ಶಿಯು, ಅದ್ವಿತೀಯನು, ಅಹಂಕಾರ ರಹಿತನು, ಅವಧ್ಯವಿಲ್ಲದವನು ಆಗಿರುವುದರಿಂದಲೇ ತನ್ನನ್ನು ಸಾರಥ್ಯವೇ ಮುಂತಾದ ಕೆಲಸಕ್ಕೆ ನೇಮಿಸಿದ್ದರೂ ವೈಷಮ್ಯವನ್ನು ಭಾವಿಸದೆ ಸರ್ವಾತ್ಮನಾಗಿ ಸಮದರ್ಶಿಯಾಗಿದ್ದಾನೆ. ಆದರೂ ತನ್ನ ಅನನ್ಯ ಭಕ್ತರ ವಿಷಯದಲ್ಲಿ ವಿಶೇಷ ಕೃಪೆಯನ್ನು ಹೊಂದಿರುವುದರಿಂದ ಪ್ರಾಣತ್ಯಾಗ ಮಾಡುತ್ತಿರುವ ನನಗೆ ಸಾಕ್ಷಾತ್ತಾಗಿ ದರ್ಶನವನ್ನು ದಯಪಾಲಿಸಲು ಇಲ್ಲಿಗೆ ಬಂದಿದ್ದಾನೆ. ಅವನ ವಿಷಯದಲ್ಲಿ ಮನಸ್ಸಿನಲ್ಲಿ ಭಕ್ತಿಭಾವವನ್ನು ತುಂಬಿಕೊಂಡು ಬಾಯಲ್ಲಿ ಅವನ ನಾಮಸಂಕೀರ್ತನೆಯನ್ನು ಮಾಡುತ್ತಾ ದೇಹತ್ಯಾಗ ಮಾಡುವ ಯೋಗಿಯು ಎಲ್ಲ ಕರ್ಮಗಳಿಂದಲೂ ಕರ್ಮ ಬಂಧನಗಳಿಂದಲೂ ಬಿಡುಗಡೆ ಹೊಂದುತ್ತಾನೆ. ಅಂತಹ ಯೋಗಿಗಳ ಧ್ಯಾನ ಮಾರ್ಗಕ್ಕೆ ಗೋಚರನಾಗಿ ಚತುರ್ಭುಜಗಳಿಂದಲೂ ಪ್ರಸನ್ನವಾದ ಮಂದಹಾಸದಿಂದಲೂ ನಸುಗೆಂಪಾದ ಕಣ್ಣುಗಳಿಂದಲೂ ಉಲ್ಲಾಸಗೊಂಡಿರುವ ಮುಖಕಮಲದಿಂದಲೂ ಕಂಗೊಳಿಸುತ್ತಿರುವ ಭಗವಂತನಾದ ದೇವದೇವೋತ್ತಮನಾದ ದೇವತಾ ಸಾರ್ವಭೌಮನಾದ ಆ ಶ್ರೀಕೃಷ್ಣ ಪರಮಾತ್ಮನು ನನ್ನ ಕಡೆಗೆ ದೃಷ್ಟಿಯನ್ನು ಬೀರಲಿ.
ಸೂತ ಪುರಾಣಿಕರು ಹೇಳುತ್ತಾರೆ, ಶರಪಂಜರದಲ್ಲಿ ಪವಡಿಸಿದ್ದ ಭೀಷ್ಮ ಪಿತಾಮಹರ ಮಾತುಗಳನ್ನು ಕೇಳಿದ ಬಳಿಕ ಯುಧಿಷ್ಠಿರನು ನಾನಾ ಬಗೆಯಾದ ಧರ್ಮಗಳ ರಹಸ್ಯವನ್ನು ಉಪದೇಶಿಸಬೇಕೆಂದು ಅಲ್ಲಿ ನೆರೆದಿದ್ದ ಋಷಿಗಳೆದುರಿನಲ್ಲಿ ಆ ಮಹಾತ್ಮರನ್ನು ಕೇಳಿಕೊಂಡನು. ಧರ್ಮಜ್ಞರಾದ ದೇವವ್ರತರಾದ ಭೀಷ್ಮರು ಅದರಂತೆ ಯುಧಿಷ್ಠಿರನಿಗೆ ಆಯಾ ವರ್ಣ ಮತ್ತು ಆಶ್ರಮಗಳಿಗೆ ಅನುಗುಣವಾಗಿ ಪುರುಷರ ಸ್ವಭಾವಕ್ಕೆ ಹೊಂದಿಕೆಯಾಗುವಂತಹ ವರ್ಣಾಶ್ರಮ ಧರ್ಮಗಳನ್ನು, ವೈರಾಗ್ಯ ಮಾರ್ಗ ಮತ್ತು ಲೋಕಮಾರ್ಗಗಳಿಗೆ ಅನುಗುಣವಾಗಿ ಶಾಸ್ತ್ರಗಳು ವಿಧಿಸಿರುವ ನಿವೃತ್ತಿ ಪ್ರವೃತ್ತಿ ಮಾರ್ಗಗಳೆಂಬ ಎರಡು ಬಗೆಯ ಧರ್ಮಗಳನ್ನು, ದಾನ ಧರ್ಮಗಳನ್ನು, ರಾಜಧರ್ಮಗಳನ್ನು, ಮೋಕ್ಷ ಧರ್ಮಗಳನ್ನು, ಸ್ತ್ರೀ ಧರ್ಮಗಳನ್ನು, ಭಾಗವತರು ಅನುಸರಿಸಬೇಕಾದ ಧರ್ಮಗಳನ್ನು, ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಬಗೆಯ ಪುರುಷಾರ್ಥಗಳನ್ನು, ಅವುಗಳ ಸಾಧನ ಸಂಪತ್ತು ಉಪಾಯಗಳನ್ನು ಕಥೆಗಳಿಂದಲೂ ಇತಿಹಾಸಗಳಿಂದಲೂ ವರ್ಣನೆ ಮಾಡುತ್ತಾ ವಿಭಾಗಪೂರ್ವಕವಾಗಿಯೂ ಉಪದೇಶ ಮಾಡಿದರು. ಇಚ್ಛಾಮರಣಿಗಳಾದ ಆ ಮಹಾಯೋಗಿಗಳು ಹೀಗೆ ಧರ್ಮವನ್ನು ಕುರಿತು ಪ್ರವಚನ ಮಾಡುತ್ತಿರುವಂತೆಯೇ ಅವರು ದೇಹತ್ಯಾಗಕ್ಕಾಗಿ ಕಾಯುತ್ತಿದ್ದ ಪವಿತ್ರವಾದ ಉತ್ತರಾಯಣ ಕಾಲವು ಬಂದು ಬಿಟ್ಟಿತು. ಒಡನೆಯೇ ಅವರು ಸಾವಿರಾರು ಬಗೆಗಳಲ್ಲಿ ಹರಿಯುತ್ತಿದ್ದ ತಮ್ಮ ಮಾತಿನ ಪ್ರವಾಹವನ್ನು ಉಪಸಂಹಾರ ಮಾಡಿಕೊಂಡು ತಮ್ಮ ಮುಂದೆ ಕಂಗೊಳಿಸುತ್ತಿದ್ದ ಚತುರ್ಭುಜನು ಪೀತಾಂಬರ ವಿರಾಜಿತನೂ ಆದ ಶ್ರೀಕೃಷ್ಣ ಪರಮಾತ್ಮನನ್ನು ಎವೆಯಿಕ್ಕದ ಕಣ್ಣುಗಳಿಂದ ದೃಷ್ಟಿಸುತ್ತಾ ತಮ್ಮ ಸಂಗರಹಿತವಾದ ಮನಸ್ಸನ್ನು ಅವನಲ್ಲಿ ನೆಲೆಗೊಳಿಸಿದರು. ಹಾಗೆ ಶ್ರೀ ಭಗವಂತನನ್ನು ದೃಢವಾಗಿ ಧರಿಸಿದ ಧಾರಣಾ ಯೋಗದಿಂದ ಅವರ ಎಲ್ಲ ಅಶುಭಗಳು ತೊಲಗಿ ಹೋಗಲಾಗಿ ಅವರಿಗೆ ಶಸ್ತ್ರಾಸ್ತ್ರ ಪ್ರಹಾರಗಳಿಂದ ಉಂಟಾಗಿದ್ದ ಎಲ್ಲ ನೋವುಗಳು ಅವನ ಕೃಪಾಕಟಾಕ್ಷ ಮಾತ್ರದಿಂದ ಒಡನೆಯೇ ಕಳೆದು ಹೋದವು. ಇಂದ್ರಿಯ ವ್ಯಾಪಾರಗಳ ಅಲೆದಾಟವು ನಿಂತು ಹೋಗಲಾಗಿ ಅದರ ಸಡಗರವು ಇಲ್ಲವಾಯಿತು. ದೇಹತ್ಯಾಗ ಮಾಡುತ್ತಾ ಆ ಭಕ್ತೋತ್ತಮರು ಭಗವಂತನನ್ನು ಹೀಗೆ ಸ್ತುತಿಸಿದರು. ಇತಿಮತಿರೂಪಕಲ್ಪಿತ ವಿತೃಷ್ಣಾ ಭಗವತಿ ಸಾತ್ವತ ಪುಂಗವೇ ವಿಭೂಮ್ನಿ ಸ್ವಸುಖಮುಪಗತೆ ಕ್ವಚಿದ್ವಿಹರ್ತುಂ ಪ್ರಕೃತಿಮುಪೇಯುಷಿ ಯುದ್ಯದ್ಭವ ಪ್ರವಾಹ. ಯದುಕುಲ ಶಿರೋಮಣಿಯು ಮಹಾಮಹಿಮನೂ ಆದ ಶ್ರೀಕೃಷ್ಣ ಪರಮಾತ್ಮನ ಚರಣಾರವಿಂದಗಳಲ್ಲಿ ನನ್ನ ಭೋಗ ವಾಸನಾರಹಿತವಾದ ಮನಸ್ಸು ಸಮರ್ಪಿತವಾಗಿ ಬಿಟ್ಟಿದೆ. ಈತನು ಸದಾ ತನ್ನ ಸಹಜಾನಂದ ಸ್ವರೂಪದಲ್ಲಿ ನೆಲೆಗೊಂಡಿದ್ದುಕೊಂಡೇ ತನ್ನ ಸಂಕಲ್ಪದಂತೆ ಲೀಲಾ ಪ್ರಹಾರಕ್ಕಾಗಿ ಪ್ರಕೃತಿಯೊಡನೆ ಕೂಡಿದಾಗ ಅಖಂಡವಾದ ಈ ಸಂಸಾರ ಪ್ರವಾಹವು ಹರಿಯಲಾರಂಭಿಸುವುದು. ತ್ರಿಭುವನ ಕಮನಂ ತಮಾಲವರ್ಣಂ ರವಿಕರ ಗೌರವಾಂಬರಂ ದಧಾನೆ ವಪುರಲಕಕುಲಾವೃತಾನನಾಬ್ಜಂ ವಿಜಯ ಸಖೇ ರತಿರಸ್ತು ಮೇ ನವದ್ಯ.
ಹೊಂಗೆಯ ಎಲೆಗಳಂತೆ ಶ್ಯಾಮಲ ವರ್ಣದ ದೇಹಕಾಂತಿಯಿಂದ ಕಂಗೊಳಿಸುತ್ತಿರುವ, ಸೂರ್ಯನ ಹೊಂಗಿರಣಗಳಂತೆ ಹೊಳೆಯುವ ಪೀತಾಂಬರವನ್ನು ಧರಿಸಿರುವ, ಮುಖ ಕಮಲದ ಮೇಲೆ ಗುಂಗುರು ಗುಂಗುರಾದ ಮುಂಗುರುಳುಗಳು ಜೋಲಾಡುತ್ತಿರುವ ದಿವ್ಯ ಮಂಗಳ ವಿಗ್ರಹವುಳ್ಳ ತ್ರಿಭುವನೈಕ ಸುಂದರನಾದ ಅರ್ಜುನನ ಮಿತ್ರನಲ್ಲಿ ನನ್ನ ನಿರುಪಾಧಿಕವೂ ಶಾಶ್ವತವೂ ಆಗಿರುವ ಪ್ರೇಮವು ನೆಲೆಗೊಳ್ಳಲಿ. ಯುಧಿತುರಗರಜೋ ವಿಧೂಮ್ರವಿಷ್ಟ ಕ್ರಚಲುತ ಶ್ರಮವಾರ್ಯುಲಂಕೃತಾಸ್ಯೇ ಮಮ ನಿಶಿತರೈರ್ವಿಭಿದ್ಯಮಾನ ತ್ವಚಿ ವಿಲಸತ್ಕವಚೇಸ್ತು ಕೃಷ್ಣ ಆತ್ಮ. ರಣರಂಗದಲ್ಲಿ ರಾರಾಜಿಸುತ್ತಿದ್ದ ಆತನ ಮೋಹನ ಮೂರ್ತಿಯು ನನ್ನ ಮನಸ್ಸನ್ನು ಸೂರೆಗೊಳ್ಳುತ್ತಿದೆ. ಕುದುರೆಗಳ ಕಾಲಿನಿಂದೆದ್ದ ಧೂಳು ಮುಸುಕಿದ್ದರಿಂದ ಮುಖದ ಮೇಲೆ ಕೆದರಿ ಹೋಗಿರುವ ಗುಂಗರು ಕೂದಲು ಧೂಸರ ವರ್ಣವಾಗಿ ಬಿಟ್ಟಿದೆ. ಆಯಾಸದ ಬೆವರಿನ ಹನಿಗಳು ಅಲ್ಲಿ ಅಂಟಿಕೊಂಡಿವೆ. ನನ್ನ ತೀಕ್ಷ್ಣವಾದ ಬಾಣಗಳು ಚರ್ಮದ ಮೇಲೆ ನಾಟಿ ಗಾಯಗಳನ್ನು ಉಂಟು ಮಾಡಿವೆ. ಇಷ್ಟೆಲ್ಲ ಇದ್ದರೂ ಕುಂದದ ಸೌಂದರ್ಯದಿಂದ ರಮಣೀಯವಾಗಿ ಕಂಗೊಳಿಸುತ್ತಿರುವ ಆ ಕವಚಧಾರಿಯಾದ ಶ್ರೀಕೃಷ್ಣನಲ್ಲಿ ನನ್ನ ಆತ್ಮವು ವಿಶ್ರಮಿಸಿಕೊಳ್ಳಲಿ. ಸಪದಿ ಸಖಿವಚೋ ನಿಶಮ್ಯ ಮಧ್ಯೆ ನಿಜ ಪರಯೋರ್ಬಲಯೋರಥಂ ನಿವೇಶ್ಯ ಸ್ಥಿತವತಿ ಪರ ಸೈನಿಕಾಯುರಕ್ಷಣಾ ಹೃತವತಿ ಪಾರ್ಥಸಖೇ ರತಿರ್ಮಾಮಾಸ್ತು. ಯಾವನು ತನ್ನ ಮಿತ್ರನ ಮಾತನ್ನು ಕೇಳಿ ಅದಕ್ಕನುಗುಣವಾಗಿ ರಥವನ್ನು ಒಡನೆಯೇ ಸ್ವಸೈನ್ಯ ಮತ್ತು ಶತ್ರು ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸಿದವನಾಗಿ ಕೇವಲ ತನ್ನ ದೃಷ್ಟಿಯಿಂದಲೇ ಶತ್ರು ಸೈನಿಕರ ಆಯಸ್ಸನ್ನು ಸೆಳೆದುಕೊಂಡು ಬಿಟ್ಟನೋ ಅಂತಹ ಪಾರ್ಥನ ಗೆಳೆಯನಾದ ಗೋವಿಂದನಲ್ಲಿ ನನ್ನ ಪರಮ ಪ್ರೇಮವಿರಲಿ. ವ್ಯವಹಿತ ಪ್ರಥನಾಮುಖಂ ನಿರೀಕ್ಷ್ಯ ಸ್ವಜನವಧಾದ್ವಿಮುಖಸ್ಯ ದೋಷಬುದ್ಧ್ಯಾ ಕುಮತಿ ಮಹರ ವಿಧಾತ್ಮ ವಿದ್ಯಯಾಯ ಆಶ್ಚರಣರತಿ ಪರಮಸ್ಯ ತಸ್ಯ ಮೇಸ್ತು. ಯುದ್ಧವು ಪ್ರಾರಂಭವಾಗುವುದಕ್ಕೆ ಮೊದಲು ಸ್ವಲ್ಪ ದೂರದಲ್ಲಿ ನಿಂತಿದ್ದ ಶತ್ರುಸೇನೆಯ ಮುಖವನ್ನು ಕಂಡೊಡನೆಯೇ ಇವನನ್ನು ಕೊಂದರೆ ಮಹಾಪಾತಕವಾಗುವುದು ಎಂದು ಭಾವಿಸಿ ಅರ್ಜುನನು ಸ್ವಜನರ ವಧೆಯಿಂದ ವಿಮುಖನಾಗಿ ಕುಳಿತು ಬಿಟ್ಟನು. ಆಗ ಯಾವ ಜ್ಞಾನಮೂರ್ತಿಯು ಶ್ರೀ ಗೀತೆ ಎಂಬ ಆತ್ಮವಿದ್ಯೆಯನ್ನು ಉಪದೇಶಿಸಿ ಅವನ ಮೋಹವನ್ನು ಹೋಗಲಾಡಿಸಿದನೋ ಅಂತಹ ಪರಮ ಪುರುಷನ ಪಾದಾರವಿಂದಗಳಲ್ಲಿ ನನ್ನ ಕರಣಗಳು ನಮಿಸಲಿ. ಸ್ವನಿಗಮಮಪಹಾಯ ಮತ್ ಪ್ರತಿಜ್ಞಾ ಮೃತಮಧಿಕರ್ತು ಮದಪ್ಲುತೋ ರಥಸ್ಥಃ ಧೃತರಥಚರಣೋಭ್ಯಯಚ್ಚಲದ್ಗುರುರ್ಹರಿರಿವ ಹಂತುಮಿಭಂ ಗತೋತ್ತರೀಯಃ.
ಶಿತವಿಶಿಖಹತೋ ವಿಶೀರ್ಣದಂಶಃ ಕ್ಷತಜ ಪರಿಪ್ಲುತ ಆತತಾಯಿನೋ ಮೇ ಪ್ರಸಭಮಭಿಸಸಾರ ಮದ್ವಧಾರ್ಥಂ ಸ ಭವತು ಮೇ ಭಗವಾನ್ ಗತಿರ್ಮುಕುಂದಃ. ಶ್ರೀಕೃಷ್ಣನು ಯುದ್ಧದಲ್ಲಿ ಶಸ್ತ್ರವನ್ನು ಹಿಡಿಯುವಂತೆ ಮಾಡುತ್ತೇನೆ ಎಂದು ನಾನು ಪ್ರತಿಜ್ಞೆ ಮಾಡಿದ್ದೆನು. ನಾನು ಯುದ್ಧದಲ್ಲಿ ಶಸ್ತ್ರವನ್ನು ಹಿಡಿಯುವುದೇ ಇಲ್ಲ ಎಂದು ಈತನು ಶಪಥ ಮಾಡಿದ್ದನು. ಆದರೆ ಭಕ್ತನಾದ ನನ್ನ ಪ್ರತಿಜ್ಞೆಯನ್ನು ನಿಜವಾಗಿಸುವುದಕ್ಕಾಗಿ ತನ್ನ ಶಪಥವನ್ನೇ ಮುರಿದು ಸ್ವಾಮಿಯು ರಥದಿಂದ ಕೆಳಕ್ಕೆ ಧುಮುಕಿ ಸಿಂಹವು ಆನೆಯನ್ನು ಸಂಹರಿಸಲು ಅದರ ಮೇಲೆ ಬೀಳುವಂತೆ ಚಕ್ರವನ್ನೆತ್ತಿಕೊಂಡು ನನ್ನ ಮೇಲೆರಗಲು ರಭಸದಿಂದ ಬಂದನು. ತನ್ನ ಉತ್ತರೀಯವು ಜಾರಿ ಹೋಗುತ್ತಿರುವುದನ್ನು ಗಮನಿಸದೆ ಭೂಮಿಯೇ ಅದುರುವಷ್ಟು ಮಹಾವೇಗದಿಂದ ನನ್ನನ್ನು ಎದುರಿಸಲು ಧಾವಿಸಿ ಬಂದನು. ಅವನನ್ನು ವಧಿಸಬಹುದೆಂಬ ಪ್ರಯತ್ನದಲ್ಲಿ ನಾನು ಬಿಟ್ಟ ತೀಕ್ಷ್ಣವಾದ ಬಾಣಗಳಿಂದ ಶರೀರದ ಕವಚವು ಹರಿದು ಹೋಗಿ ಮೈಯೆಲ್ಲ ರಕ್ತದಿಂದ ತೊಯ್ದು ಹೋಗುತ್ತಿರಲು ಅರ್ಜುನನು ತಡೆಯುತ್ತಿದ್ದರೂ ಕೇಳದೆ ನನ್ನನ್ನು ಕೊಂದೇ ಹಾಕುವೆನೆಂದು ಬಲವಂತವಾಗಿ ಯಾವನು ನನ್ನನ್ನು ಅನುಗ್ರಹಿಸಲು ನನ್ನ ಕಡೆಗೆ ಓಡಿಬಂದನೋ ಅಂತಹ ಭಕ್ತವತ್ಸಲನಾದ ಭಗವಂತನಾದ ಶ್ರೀ ಮುಕುಂದನೇ ನನಗೆ ಗತಿಯಾಗಲಿ. ವಿಜಯರಥ ಕುಟುಂಬ ಅತ್ತತೋತ್ರೇ ಧೃತಹಯರಶ್ಮಿನಿ ತಚ್ಛ್ರಿಯೇ ಕ್ಷಣೀಯೇ ಭಗವತಿ ರತಿರಸ್ತು ಮೇ ಮುಮೂರ್ಷೋ ಯಮಿಹ ಮುಮೂರ್ಷೋರ್ಯಮಿಹ ನಿರೀಕ್ಷ್ಯ ಹತಾ ಗತಾ ಸ್ವರೂಪಂ. ಅರ್ಜುನನ ರಥದ ಸಾರಥಿಯಾಗಿ ಒಂದು ಕೈಯಲ್ಲಿ ಚಾವಟಿಯನ್ನು ಮತ್ತೊಂದು ಕೈಯಲ್ಲಿ ಕುದುರೆಯ ಕಡಿವಾಣವನ್ನು ಹಿಡಿದುಕೊಂಡು ಆ ವೇಷದಲ್ಲಿಯೂ ಅತ್ಯಂತ ರಮಣೀಯ ದರ್ಶನನಾಗಿದ್ದ ಯಾವ ಪ್ರಭುವನ್ನು ನೋಡುತ್ತಾ ಯುದ್ಧದಲ್ಲಿ ಮಡಿದವರೆಲ್ಲರೂ ಆತನ ಸಾರೂಪ್ಯ ಮುಕ್ತಿಯನ್ನೇ ಪಡೆದರು ಅಂತಹ ರಮಣೀಯತಮನಾದ ಯೋಗಮೂರ್ತಿಯಲ್ಲಿಯೇ ಮರಣವನ್ನಪ್ಪಲು ಬಯಸುತ್ತಿರುವ ನನಗೆ ರತಿಯುಂಟಾಗಲಿ. ಲಲಿತ ಗತಿ ವಿಲಾಸ ವಲ್ಗುಹಾಸ ಪ್ರಣಯ ನಿರೀಕ್ಷಣ ಕಲ್ಪಿತೋರುಮಾನಾಹ ಕೃತಮನುಕೃತವತ್ಯ ಉನ್ಮದಾಂಧಾಹ ಪ್ರಕೃತಿ ಮಗನ್ ಕಿಲ ಯಸ್ಯ ಗೋಪವಧ್ವಃ. ಯಾವನ ಹಾವಭಾವಗಳಿಂದ ಕೂಡಿದ ವಿಲಾಸ, ಮಧುರವಾದ ಮಂದಹಾಸ, ಬೆಡಗು ಬಿನ್ನಾಣ ಮತ್ತು ಪ್ರೇಮಯುಕ್ತವಾದ ಕಡೆಗಣ್ಣಿನ ನೋಟ ಇವುಗಳಿಂದ ಸಂಭಾವಿತರಾದ ಗೋಪಸ್ತ್ರೀಯರು ಪರಮ ಪ್ರೇಮದ ಉನ್ಮಾದದಿಂದ ಮತ್ತರಾಗಿ ಅವನ ಆ ದಿವ್ಯ ಲೀಲೆಗಳನ್ನೇ ಅನುಕರಣೆ ಮಾಡುತ್ತಾ ತನ್ಮಯರಾಗಿ ಬಿಟ್ಟರು. ಅಂತಹ ಸೌಂದರ್ಯ ನಿಧಿಯಾದ ಶ್ರೀಕೃಷ್ಣ ಪರಮಾತ್ಮನಲ್ಲೇ ನನಗೆ ಪರಮ ಪ್ರೇಮ ಉಂಟಾಗಲಿ. ಮುನಿಗಣ ನೃಪವರ್ಯ ಸಂಕುಲೇಂತಹ ಸದಸಿ ಯುಧಿಷ್ಠಿರ ರಾಜಸೂಯ ಯೇಷಾಂ ಅರ್ಹಣಮುಪಪೇದ ಈಕ್ಷಣೀಯೋ ಮಮ ದೃಶಿಗೋಚರ ಏಷ ಆವಿರಾತ್ಮ.
ಮಹಾಮುನಿಗಳು ರಾಜಶ್ರೇಷ್ಠರು ನೆರೆದಿದ್ದ ಧರ್ಮರಾಜನ ರಾಜಸೂಯ ಯಜ್ಞದ ಸಭೆಯಲ್ಲಿ ಯಾವನಿಗೆ ಮಾಡಿದ ಅಗ್ರಪೂಜೆಯು ನನ್ನ ಕಣ್ಣುಗಳಿಗೆ ನೋಡಲು ಹಬ್ಬವಾಗಿ ನೆರವೇರಿತು, ಅಂತಹ ಸರ್ವರಿಗೂ ಆತ್ಮಸ್ವರೂಪನಾಗಿರುವ ಪ್ರಭುವೇ ಇಂದು ನನ್ನ ಮೃತ್ಯು ಸಮಯದಲ್ಲಿ ನನ್ನೆದುರಿನಲ್ಲೇ ದರ್ಶನವನ್ನು ನೀಡುತ್ತಿದ್ದಾನೆ. ಕ್ಷಿತಿಭರಮವರೋಪಿತುಂ ಕುರೂಣಾಂ ಶ್ವಸನ ಇವಾಸೃಜದಕ್ಷವಂಶವನ್ಹಿಂ ತಮಿಮಮಹಮನುವೃತಾರ್ತಿರ್ಹಾಂಗ್ರಹಂ ಹೃದಿ ಪರಿರಭ್ಯಜಹಾಮಿ ಮರ್ತ್ಯನೀಡಂ. ಯಾವನು ಭೂಮಿಯ ಭಾರವನ್ನು ಇಳಿಸುವುದಕ್ಕಾಗಿ ಬಿದಿರು ಮಳೆ ಮೆಳೆಯ ಕಾಡಿನಲ್ಲಿ ಆ ಮೆಳೆಗಳ ಪರಸ್ಪರ ಘರ್ಷಣೆಯಿಂದ ಬೆಂಕಿಯನ್ನುಂಟು ಮಾಡುವ ಬಿರುಗಾಳಿಯಂತೆ ಕುರುವಂಶದಲ್ಲಿಯೇ ಕಲಹಾಗ್ನಿಯನ್ನು ಉಂಟು ಮಾಡಿ ಅದನ್ನು ಸುಟ್ಟು ಹಾಕಿದನೋ, ಅಂತಹ ಭಕ್ತ ಕಷ್ಟ ಪರಿಹಾರಕವಾದ ಪಾದ ಪದ್ಮಗಳನ್ನುಳ್ಳ ಶ್ರೀಕೃಷ್ಣಪ್ರಭುವನ್ನು ನನ್ನ ಹೃದಯದಲ್ಲಿ ಆಲಿಂಗನ ಮಾಡಿಕೊಂಡು ನನ್ನ ಮನುಷ್ಯ ಶರೀರವೆಂಬ ಈ ಗೂಡನ್ನು ತೊರೆದು ಬಿಡುತ್ತೇನೆ. ತಮಿಮಮಹಮಜಂ ಶರೀರ ಭಾಜಾಂ ಹೃದಿ ಹೃದಿ ದಿಷ್ಠಿತಮಾತ್ಮಕಲ್ಪಿತಾನಾಂ ಪ್ರತಿದೃಶಮಿವ ನೈಕಧಾರ್ಕಮೇಕಂ ಸಮಧಿಗತೋಸ್ಮಿ ವಿಧೂತ ಭೇದ ಮೋಹ. ಯಾವ ಮಹಾಪ್ರಭುವು ತಾನು ಸೃಷ್ಟಿ ಮಾಡಿದ ಪ್ರತಿಯೊಬ್ಬ ಶರೀರಧಾರಿಯ ಹೃದಯದಲ್ಲೂ ಅಂತರ್ಯಾಮಿಯಾಗಿ ವಿರಾಜಿಸುತ್ತಿದ್ದಾನೋ, ಒಬ್ಬನೇ ಆಗಿದ್ದರೂ ಬೇರೆ ಬೇರೆ ಕಣ್ಣುಗಳಿಗೆ ಬೇರೆ ಬೇರೆ ರೂಪಗಳಿಂದ ಕಾಣುತ್ತಿರುವ ಸೂರ್ಯನಂತೆ ತಾನೊಬ್ಬನೇ ಆಗಿದ್ದರೂ ಬೇರೆ ಬೇರೆ ಶರೀರಧಾರಿಗಳಲ್ಲಿ ಬೇರೆ ಬೇರೆ ರೂಪಗಳಿಂದ ಕಾಣಿಸುತ್ತಿದ್ದಾನೆಯೋ, ಅಂತಹ ಜನ್ಮರಹಿತನಾದ ಪರಮಾತ್ಮನಲ್ಲಿ ಸರ್ವಭೇದ ಮೋಹವನ್ನು ಕಳೆದುಕೊಂಡ ನಾನು ತಾದಾತ್ಮ್ಯ ಭಾವದಿಂದ ಸೇರಿಕೊಂಡು ಬಿಟ್ಟಿದ್ದೇನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಭೀಷ್ಮ ಪಿತಾಮಹರು ಆತ್ಮಸ್ವರೂಪನಾದ ಶ್ರೀಕೃಷ್ಣನಲ್ಲಿ ಮನಸ್ಸು, ಮಾತು ಮತ್ತು ದೃಷ್ಟಿ ಇವುಗಳ ಮೂಲಕ ತನ್ನನ್ನು ಸಮರ್ಪಿಸಿಕೊಂಡು ಪ್ರಾಣವಾಯುವನ್ನು ಒಳಕ್ಕೆ ಎಳೆದುಕೊಂಡು ಶಾಂತರಾಗಿ ಬಿಟ್ಟರು. ಅವರು ಹೀಗೆ ನಿಷ್ಕಲವಾದ ಪರಬ್ರಹ್ಮದಲ್ಲಿ ಲಯ ಹೊಂದುತ್ತಿರುವುದನ್ನು ಕಂಡು ಸರ್ವರು ಹಗಲು ಕಳೆದು ಸಂಜೆ ಬಂದಾಗ ಪಕ್ಷಿಗಳು ಹೇಗೋ ಹಾಗೆ ಮೌನವನ್ನು ಅವಲಂಬಿಸಿದರು. ಒಡನೆಯೇ ದೇವತೆಗಳು ಮತ್ತು ಮನುಷ್ಯರು ದುಂದುಭಿ ವಾದ್ಯಗಳನ್ನು ಮೊಳಗಿಸಿದರು. ಸಾಧು ಸಜ್ಜನರಾದ ಜನರು ಭೀಷ್ಮರನ್ನು ಪ್ರಶಂಸೆ ಮಾಡಿದರು. ಆಕಾಶದಿಂದ ಹೂಮಳೆಗರೆಯಿತು. ಭಾರ್ಗವರೇ, ಲೋಕಾಂತರ ಹೊಂದಿರುವ ಆ ಮಹಾತ್ಮರ ಮೃತ ಶರೀರಕ್ಕೆ ಅಂತ್ಯಕ್ರಿಯೆ ಮುಂತಾದವುಗಳನ್ನು ಮಾಡಿಸಿ ಧರ್ಮರಾಜನು ಸ್ವಲ್ಪ ಕಾಲ ಶೋಕಮಗ್ನನಾಗಿ ಕುಳಿತನು.
ಅಲ್ಲಿ ಸೇರಿದ್ದ ಮುನಿಗಳೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನನ್ನು ಅವನ ರಹಸ್ಯಮಯವಾದ ದಿವ್ಯ ನಾಮಗಳಿಂದ ಸ್ತುತಿಸಿದ ಅನಂತರ ಕೃಷ್ಣಮಯವಾದ ಹೃದಯಗಳಿಂದ ತಮ್ಮ ತಮ್ಮ ಆಶ್ರಮಗಳಿಗೆ ಹಿಂದಿರುಗಿದರು. ಅನಂತರ ಯುಧಿಷ್ಠಿರನೂ ಸಹ ಶ್ರೀಕೃಷ್ಣ ಪರಮಾತ್ಮನೊಡನೆ ಹಸ್ತಿನಾಪುರಕ್ಕೆ ಹೋಗಿ ದೊಡ್ಡಪ್ಪನಾದ ಧೃತರಾಷ್ಟ್ರನನ್ನು, ದೀನಳಾಗಿದ್ದ ಗಾಂಧಾರಿಯನ್ನು ಸಮಾಧಾನಪಡಿಸಿದನು. ಮಹಾರಾಜನು ದೊಡ್ಡಪ್ಪನ ಅನುಮತಿ ಮತ್ತು ಶ್ರೀ ವಾಸುದೇವನ ಅನುಮೋದನೆಯಂತೆ ತಂದೆ ತಾತಂದಿರ ವಂಶಪರಂಪರೆಯಿಂದ ಬಂದ ರಾಜ್ಯವನ್ನು ಧರ್ಮಪೂರ್ವಕವಾಗಿ ಆಳತೊಡಗಿದನು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಪ್ರಥಮ ಸ್ಕಂದದ 9ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.